ಕೋಲಾರ ಎಲ್ಲ ಸರ್ವೆ ಮಾಡಿದ್ವಿ, ಗೆದ್ದೇ ಗೆಲ್ತದೆ ಅಂತ ಹೇಳ್ಬಿಟ್ಟು ನಮಗೆ ಸರ್ವೆ ರಿಪೋರ್ಟ್ ಬಂದಿದೆ. ಯಾವುದೇ ಅಭ್ಯರ್ಥಿ ಹಾಕಿದ್ರು ಗೆಲ್ತೀವಿ ಅಂತ ಹೇಳಿದ್ರೆ ನೋಡೋಣ, ಎಲ್ಲ ವರಿಷ್ಠರಿದ್ದಾರೆ, ಎಲ್ಲ ಸೇರ್ಕೊಂಡು
ಅಲ್ಲ, ಈಗಾಗಲೇ ಈಗಾಗಲೇ ಕ್ಷೇತ್ರದಲ್ಲಿ ಪ್ರವಾಸ ಕೈಗೊಂಡಿದ್ದಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಕಾರ್ಯಕರ್ತರೆಲ್ಲ ಗೊಂದಲ ಇದೆ ಸರ್.
ಯಾರು ಪ್ರವಾಸ ಮಾಡೋದು ಗೊತ್ತಿಲ್ಲ.
ಅಭ್ಯರ್ಥಿಗಳು ಮತ್ತು
ನಾವು ಹೇಳ್ಕೊಂಡು ಆಕಾಂಕ್ಷಿಗಳು.
ಅದ್ರ ಬಗ್ಗೆ ಅದ್ರ ಬಗ್ಗೆನೇ ನೋಡಿ, ಆಕಾಂಕ್ಷಿಗಳು ಕಾಂಗ್ರೆಸ್ ಪಕ್ಷ ಅನ್ನೋದು ಸಮುದ್ರ.
ಕೇಳೋದು ತಪ್ಪೇನಿದೆ?
ಈಗ ನಮ್ಮ ಮಂಜುನಾಥ್ ಅವರು ಕೋಲಾರದಲ್ಲಿ ಎಮ್ ಎಲ್ ಎ ಆಗ್ತಾರೆ ಅಂತ ಕನ್ಸು ಬಂದಿತ್ತಾ? ಇಲ್ಲಿ ಕ್ಷೇತ್ರದ ಒಡನಾಟ ಇಟ್ಕೊಂಡಿದ್ರು, ಕ್ಷೇತ್ರದ ಒಡನಾಟ ಇಟ್ಕೊಂಡಿದ್ಕೆ ಅದನ್ನ ಗೆಲ್ಸಿದ್ದು.
ಹೈಕಮಾಂಡ್ ತೀರ್ಮಾನ ಮಾಡಿದ್ರು,
ಹೈಕಮಾಂಡ್ ತೀರ್ಮಾನ ಮಾಡ್ಕೊ ನಿಂತ್ಕೋ ಅಂತಪ್ಪ ಬಂದು ನಿಂತ್ಕೊಂಡ್ಬಿಟ್ರು. ಏನೂ ಗೊತ್ತಿಲ್ದಿರಂಗೆ ಬಂದು ನಿಂತ್ಕೊಂಡ್ಬಿಟ್ರೆ ಮಂಜುನಾಥ್ ಗೆದ್ದಿಲ್ತಾ ಇದ್ರ ಗೆಲ್ತಾ ಇದ್ರ? ಕ್ಷೇತ್ರ ಜೊತೆ ಒಡನಾಟ ಇಟ್ಕೊಂಡಿದ್ರು. ಅದೇ ತರ ಹಲವಾರು ಜನ ಇವತ್ತು ಕ್ಷೇತ್ರದ ಜನಗಳೊಡನೆ ಒಡನಾಟ ಇಟ್ಕೊಂಡು ಯಾರಿಗೆ ಸೀಟ್ ಕೊಡ್ಲಿ ಗೆಲ್ಲಿಸ್ತೀವಿ ಅಂತ ಹೇಳುವಂತ ಪರಿಸ್ಥಿತಿ ಕೋಲಾರದಲ್ಲಿ ಬಂದಿದೆ.
ಓಡಾಡ್ತಿರ್ತಾರೆ.
ಅದೇ ಪ್ರಕಾರ ಓಡಾಡ್ತಾ ಇದ್ದಾರೆ. ಅದರಲ್ಲಿ ತಪ್ಪು ಅಂತ ಹೇಳೋದು.
ಮುನಿಯಪ್ಪನವ್ರು
ಸುಧಾಕರ್, ಡಾಕ್ಟರ್ ಸುಧಾಕರ್ ಅವರು ಅವ್ರ ದೊಡ್ಡ ಲೀಡ್ರು, ಅವ್ರ ಬಗ್ಗೆ ನನ್ಗೆ ಗೊತ್ತಿಲ್ಲ.
ಸರಿ ಸರ್, thank you sir.
ಹಾಕ್ತೀವಿ, ಒಳ್ಳೆ ಅಭ್ಯರ್ಥಿನ ಹಾಕ್ತೀವಿ. ಕೋಲಾರ ಎಲ್ಲ ಸರ್ವೆ ಮಾಡಿದ್ವಿ, ಗೆದ್ದೇ ಗೆಲ್ತದೆ ಅಂತ ಹೇಳ್ಬಿಟ್ಟು ನಮ್ಗೆ ಸರ್ವೆ ರಿಪೋರ್ಟ್ ಬಂದಿದೆ. ಯಾವುದೇ ಅಭ್ಯರ್ಥಿ ಹಾಕಿದ್ರು ಗೆಲ್ತೀವಿ ಅಂತ ಹೇಳಿದ್ರೆ ನೋಡೋಣ, ಎಲ್ಲ ವರಿಷ್ಠರಿದ್ದಾರೆ, ಎಲ್ಲ ಸೇರ್ಕೊಂಡು
ಅಲ್ಲ, ಈಗಾಗಲೇ ಈಗಾಗಲೇ ಕ್ಷೇತ್ರದಲ್ಲಿ ಪ್ರವಾಸ ಕೈಗೊಂಡಿದ್ದಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಕಾರ್ಯಕರ್ತರೆಲ್ಲ ಗೊಂದಲ ಇದೆ ಸರ್.
ಯಾರು ಪ್ರವಾಸ ಮಾಡೋದು ಗೊತ್ತಿಲ್ಲ.
ಅಭ್ಯರ್ಥಿಗಳು ಮತ್ತು.
ನಾವು ಹೇಳ್ಕೊಂಡು ಆಕಾಂಕ್ಷಿಗಳು.
ಅದ್ರ ಬಗ್ಗೆ ಅದ್ರ ಬಗ್ಗೆನೇ ನೋಡಿ, ಆಕಾಂಕ್ಷಿಗಳು ಕಾಂಗ್ರೆಸ್ ಪಕ್ಷ ಅನ್ನೋದು ಸಮುದ್ರ.
ಕೇಳೋದು ತಪ್ಪೇನಿದೆ?
ಈಗ ನಮ್ಮ ಮಂಜುನಾಥ್ ಅವರು ಕೋಲಾರದಲ್ಲಿ ಎಮ್ ಎಲ್ ಎ ಆಗ್ತಾರೆ ಅಂತ ಕನ್ಸು ಬಂದಿತ್ತಾ? ಇಲ್ಲಿ ಕ್ಷೇತ್ರದ ಒಡನಾಟ ಇಟ್ಕೊಂಡಿದ್ರು, ಕ್ಷೇತ್ರದ ಒಡನಾಟ ಇಟ್ಕೊಂಡಿದ್ಕೆ ಅದನ್ನ ಗೆಲ್ಸಿದ್ದು.
ಹೈಕಮಾಂಡ್ ತೀರ್ಮಾನ ಮಾಡಿದ್ರು,
ಹೈಕಮಾಂಡ್ ತೀರ್ಮಾನ ಮಾಡ್ಕೊ ನಿಂತ್ಕೋ ಅಂತಪ್ಪ ಬಂದು ನಿಂತ್ಕೊಂಡ್ಬಿಟ್ರು. ಏನೂ ಗೊತ್ತಿಲ್ದಿರಂಗೆ ಬಂದು ನಿಂತ್ಕೊಂಡ್ಬಿಟ್ರೆ ಮಂಜುನಾಥ್ ಗೆದ್ದಿಲ್ತಾ ಇದ್ರ ಗೆಲ್ತಾ ಇದ್ರ? ಕ್ಷೇತ್ರ ಜೊತೆ ಒಡನಾಟ ಇಟ್ಕೊಂಡಿದ್ರು. ಅದೇ ತರ ಹಲವಾರು ಜನ ಇವತ್ತು ಕ್ಷೇತ್ರದ ಜನಗಳೊಡನೆ ಒಡನಾಟ ಇಟ್ಕೊಂಡು ಯಾರಿಗೆ ಸೀಟ್ ಕೊಡ್ಲಿ ಗೆಲ್ಲಿಸ್ತೀವಿ ಅಂತ ಹೇಳುವಂತ ಪರಿಸ್ಥಿತಿ ಕೋಲಾರದಲ್ಲಿ ಬಂದಿದೆ.
ಓಡಾಡ್ತಿರ್ತಾರೆ.
ಅದೇ ಪ್ರಕಾರ ಓಡಾಡ್ತಾ ಇದ್ದಾರೆ. ಅದರಲ್ಲಿ ತಪ್ಪು ಅಂತ ಹೇಳೋದು.
ಮುನಿಯಪ್ಪನವ್ರು.
ಸುಧಾಕರ್, ಡಾಕ್ಟರ್ ಸುಧಾಕರ್ ಅವರು ಅವ್ರ ದೊಡ್ಡ ಲೀಡ್ರು, ಅವ್ರ ಬಗ್ಗೆ ನನ್ಗೆ ಗೊತ್ತಿಲ್ಲ.
ಸರಿ ಸರ್, thank you sir.